Good morning friends. ಈಗ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳು ತಿಳ್ಕೊಳ್ಳೋಣ. ಮೊದಲನೇ word two seven nine five daily ಅಂದರೆ ದಿನಾಲೂ ಅಥವಾ ಪ್ರತಿದಿನ ಅಂತ ಆಗುತ್ತೆ. Spelling D A I L Y daily ಆಗುತ್ತೆ. ನಂತರ two seven nine six along, A L O N G along ಅಂದರೆ ಉದ್ದವಾದ ಅಥವಾ ಉದ್ದವಾಗಿ ಅಂತ ಆಗುತ್ತೆ. ನಂತರ two seven nine seven across, A C R O S S across ಅಂದರೆ ಅಡ್ಡಲಾಗಿ ಅಥವಾ ಅಡ್ಡವಾಗಿ ಅಂತ ಹೇಳ್ಬೋದು. ನಂತರ two seven nine eight present, P R E S E N T present ಅಂದರೆ ಹಾಜರಾತಿ ಅಥವಾ ಹಾಜರಾಗುವಂತಾಗುತ್ತೆ. ನಂತರ two seven double nine absent, A B S E N T absent ಅಂದರೆ ಗೈರಾಗು ಅಥವಾ ಗೈರು ಹಾಜರಾಗು ಅಂತಾಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಸ್ಪೇಸ್ ಕಡಿಮೆ ಇದೆ. ಆದ್ದರಿಂದ ಕೇವಲ ಐದು ಇಂಗ್ಲೀಷ್ ಶಬ್ದಗಳು ಅರ್ಥಗಳನ್ನು ಹೇಳಿದ್ದೀನಿ. ಸಾಯಂಕಾಲದ ಕ್ಲಾಸಲ್ಲಿ ಮತ್ತೊಮ್ಮೆ ನೋಡೋಣ, ಮತ್ತೊಮ್ಮೆ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.